ಔಷಧಕ್ಕೋ ಅಥವಾ ಚಿಕಿತ್ಸೆಗೋ ಆ ಮನಸ್ಸು ಸ್ಪಂದಿಸಲ್ಲ, ಯಾಕೆ ಅದು ಯಾಕೆ ಹಂಗಾಗುತ್ತೆ?
ಯಾಕೆ ಸ್ಪಂದಿಸೋದಿಲ್ಲ ಅಂದರೆ, ಒಂದು ಇಲ್ಲಿ ಫಿಸಿಕಲ್ ಬಾಡಿ ಚಕ್ರಗಳು ಏರುಪೇರು ಆಗಿರುತ್ತೆ. ಡಾಕ್ಟರ್ ಹೇಳ್ತಾರೆ, ನಾನು ಎಲ್ಲ ಟ್ರೀಟ್ಮೆಂಟು ಕೊಡ್ತಾ ಇದ್ದೀನಿ, ಬಾಡಿ ಸ್ಪಂದಿಸ್ತಾ ಇಲ್ಲ ಅಂತ.
ಓಕೆ. ಹ್ಞೂ ಹ್ಞೂ
ಇಲ್ಲಿ ಮುಖ್ಯವಾಗಿ ಸ್ಪಂದಿಸಬೇಕಾಗಿರೋದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್
ಓಕೆ ಓಕೆ ಈಗ ಈ ಕಾಫಿ ಕುಡಿದ್ರೆ ನಾನು ಶುಗರ್ಲೆಸ್ ಕಾಫಿ ಕುಡಿತೀನಿ ಅಂದರೆ ನನಗೇನೋ ಶುಗರ್ ಬಂದಿದೆ ಅಂತ ಅರ್ಥ ಅಲ್ಲ, ಶುಗರ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ಅರ್ಥ.
ಮಾಡ್ತಾ ಇದ್ದೀವಿ ಅಂತ ಅರ್ಥ.
ಯಾಕೆ ನಾವು ಜಾಸ್ತಿ ಶುಗರ್ ತಗೊಳ್ಳೋದು? ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಡಾಕ್ಟರ್ ಭರಣಿ ರಾಜು ಅವರು. ಮೇಡಮ್ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ನಾವು ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ದಿನಗಳಿಂದ ಒಂದು ಒಂದು ವರ್ಡನ್ನು ನಾವು ಈ ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಕೇಳ್ತಾ ಇರ್ತೀವಿ, ಅದು ಸೈಡ್ ಎಫೆಕ್ಟ್ ಅಂತ.
ಹ್ಞೂ
ಅಂದರೆ ಒಂದು ಔಷಧ ತೊಗೊಂಡ್ರೆ ಇನ್ನೊಂದು ಸೈಡ್ ಎಫೆಕ್ಟ್ ಆಗುತ್ತೆ, ಇನ್ನೊಂದು ತೊಗೊಂಡ್ರೆ ಅದಕ್ಕೆ ಸೈಡ್ ಎಫೆಕ್ಟ್ ಆಗುತ್ತೆ, ಈ ಥರದ್ದು ಇರ್ತವೆ. ಮತ್ತು ಕೆಲವೊಬ್ರಿಗೆ ಅಲರ್ಜಿ ಇರುತ್ತೆ, ಕೆಲವೊಂದು ಕೆಲವೊಬ್ರಿಗೆ ಒಂದೊಂದು ಕೆಲವೊಂದು ಔಷಧಗಳಾಗೋದೇ ಇಲ್ಲ. ಸೊ ಆ ಥರದ್ದೆಲ್ಲ ನಾವು ನೋಡಿದ್ದೀವಿ. ಈಗ ಅಂದರೆ ಏನೇ ಔಷಧಗಳನ್ನ ತೊಗೊಂಡ್ರೂ ಕೂಡ ಆ ಒಂದು ಕಾಯಿಲೆಯಿಂದ ಹೊರಗಡೆ ಬರೋಕ್ಕೆ ಆಗಲ್ಲ, ಇನ್ನೊಂದೇನೋ ಶುರು ಆಗುತ್ತೆ, ಸೈಡ್ ಎಫೆಕ್ಟಿಂದ ಇನ್ನೊಂದೇನೋ ಆಗುತ್ತೆ.
ಆಗೋದಿಲ್ಲ.
ಈ ಥರದ್ದು ಸಮಸ್ಯೆಗಳಿಂದ ಕೆಲವರು ಬಳಲ್ತಿರ್ತಾರೆ. ಇದು ನನಗೆ ಗೊತ್ತಿಲ್ಲ, ಇದು ಸ ಮಾನಸಿಕ ಸಮಸ್ಯೆನೂ ಹೌದು, ದೈಹಿಕ ಸಮಸ್ಯೆನೂ ಹೌದಾ ಅಂತ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ ಅಲ್ವಾ? ಸೊ ಇದಕ್ಕೆ ರೇಖಿನಲ್ಲಿ ಅಥವಾ ಹಿಪ್ನೋಟಿಸಮಲ್ಲಿ ಹೇಗೆ ಪರಿಹಾರ ಇದೆ ಇದರಲ್ಲಿ?
ರೀಸೆಂಟಾಗಿ ನಮ್ಮ ಹತ್ರ ಅವ್ರು ಬಂದಿದ್ದರು ಸರ್. ರೀಸೆಂಟಾಗಿ ಅಂದರೆ ಒನ್ ಮಂತ್ ಬ್ಯಾಕ್. ಆತನಿಗೆ ಒಂದು ಕಾಯಿಲೆಗೆ ಏನಾದರೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಆ ಕಾಯಿಲೆ ಹಾಗಿರುತ್ತೆ, ಜೊತೆಗೆ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಹ್ಞೂ
ಈಗ ನೋಡಿ, ಫಸ್ಟ್ ಅವರು ಶುಗರ್ಗೆ ಅಂತ ಟ್ರೀಟ್ಮೆಂಟ್ ತೊಗೊಳಕ್ಕೆ ಶುರು ಮಾಡಿದ್ರು. ಶುಗರ್ಗೆ ಅಂತ ಟ್ರೀಟ್ಮೆಂಟ್ ತೊಗೊಂಡಿದ್ದು ತಗೊಂಡಂತಹ ಒಂದು ಎರಡೇ ತಿಂಗಳಲ್ಲಿ ಮಾಮೂಲಿ ಡಾಕ್ಟ್ರ್ ಬರ್ಕೊಟ್ಟಿರೋದು ಶುಗರ್ ಟ್ಯಾಬ್ಲೆಟು, ಇನ್ನೂ ಶುಗರು ಅಷ್ಟೊಂದು ಜಾಸ್ತಿನೂ ಇಲ್ಲ, ಅದು ದಿನಕ್ಕೆ ಒಂದು ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಬರ್ಕೊಟ್ಟಿರೋದು. ಅದು ತಗೊಂಡ ಮೇಲೆ ಒಂದು ಎರಡು ತಿಂಗಳಿಗೆಲ್ಲನೂ ಕಿಡ್ನಿ ಪ್ರಾಬ್ಲಮ್ ಆಯಿತು. ಅದು ಕ್ರಿಯೇಟಿನ್ ಲೆವೆಲಲ್ಲಿ ಏರುಪೇರಾಗಿ ಕಿಡ್ನಿ ಫುಲ್ಲು ಊತ ಬರೋದು, ಆ ಥರ ಬ್ಲಡ್ ಇನ್ಫೆಕ್ಷನ್ ಈ ಥರ ಶುರುವಾಯಿತು.
ಹ್ಞೂ ಹ್ಞೂ
ಕಿಡ್ನಿಗೆ ಮತ್ತು ಶುಗರ್ಗೆ ಎರಡಕ್ಕೂ ಟ್ರೀಟ್ಮೆಂಟ್ ತಗೊಳ್ತಾ ತಗೊಳ್ತಾ ಲಿವರ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು.
ಅಯ್ಯೋ.
ಲಿವರ್ ಊತ ಬರೋದು, ಲಿವರಲ್ಲಿ ಹೋಗಿ ನೀರು ತುಂಬಿಕೊಳ್ಳೋದು, ಬರೀ ಒಂದೊಂದು ತಿಂಗಳಿಗೇನೆ.
ಹ್ಞೂ
ಅಲ್ಲಿಗೆ ಮೂರು ಕಾಯಿಲೆಗೆ ಚಿಕಿತ್ಸೆ ಟ್ರೀಟ್ಮೆಂಟ್ ತೊಗೊಳಕ್ಕೆ ಶುರು ಮಾಡೋದು. ಅದು ಲಿವರ್ದಂತೂ ವಾರಕ್ಕೊಂದ್ಸತಿ ಹೋಗಿ ನೀರು ತೆಗೆಸ್ಬೇಕು, ಆ ಥರ ಶುರುವಾಯಿತು. ಸರಿ, ಇದಕ್ಕೆಲ್ಲ ಟ್ರೀಟ್ಮೆಂಟು ತಗೊತಾ ಇದ್ದರೆ ಕಾಲು ಕೈ ಊತ, ಕಾಲು ಕೈ ಊತ ಬಂದು ಕಿಡ್ನಿಯಿಂದನೇ ಅದು ಗೊತ್ತಿರೋದೆ, ಬಟ್ ಹೆವಿ ಸಮಸ್ಯೆ ಆಗೋಕ್ಕೆ ಶುರುವಾಯಿತು. ಅವ್ರು ಏನು ಮಾಡೋಕ್ಕೂ ಆಗಲಿಲ್ಲ ಅವ್ರ ಕೈಲಿ. ಬರೀ ಇಷ್ಟೆಲ್ಲ ನಡೆದ ಖಾಲಿ ಆರು ಏಳು ತಿಂಗಳಲ್ಲೇ.
ಆರೇಳು ತಿಂಗಳಲ್ಲಿ ಅವರು ಮಾಡ್ತಾ ಇರೋ ಕೆಲಸನೂ ಬಿಟ್ಬಿಟ್ಟು ಫುಲ್ ಡಿಪ್ರೆಷನ್ ಕೊಟ್ಟೋದ್ರು.
ಓಕೆ, ನ್ಯಾಚುರಲಿ. ಹ್ಞೂ
ಬರೀ ಒಂದು ಶುಗರ್ ಅಂತ ಹೋಗಿದ್ದಕ್ಕೆ ನಮ್ಗೆ ಇಷ್ಟೊಂದು ಪ್ರಾಬ್ಲಮ್ಸು ಸ್ಟಾರ್ಟ್ ಆಯ್ತಾ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಮೊದಲು ನಾನೊಂದು ಹುಡುಗಿ ಬಗ್ಗೆ ಹೇಳಿದ್ದೆ. ಅವರು ಗ್ಯಾಸ್ಟ್ರಿಕ್ಗೆ ಅಂತ treatment ತೊಗೊಳಕ್ಕೆ ಹೋದಾಗ ಫುಡ್ ಪೈಪಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತು. ಫುಡ್ ಪೈಪ್ಗೆ ಅಂತ treatment ತೊಗೊಂಡಾಗ ಮೆಡಿಸಿನ್ ಓವರ್ ಡೋಸ್ ಆಗಿ ಒಳಗಡೆ ಇರುವಂತಹ ಆರ್ಗನ್ಸು ಒಂದೊಂದು ಇಂಚು ಅರ್ಧ ಅರ್ಧ ಇಂಚು ಪ್ಲೇಸನ್ನು, ಅಂದರೆ ಪ್ಲೇಸ್ ಬಿಟ್ಟು ಚೇಂಜ್ ಆಗಿದೆ ಅವ್ರಿಗೆ, ಏರುಪೇರು ಆಗಿದೆ. ಒಂದೊಂದು ಇಂಚು ಅರ್ಧ ಅರ್ಧ ಇಂಚು ಬಿಟ್ಟು ಏರುಪೇರು ಆಗಿದೆ ಅಂತ ಲಾಸ್ಟ್ ಎಪಿಸೋಡ್ ಯಾವಾಗ ನಾನು ನಿಮ್ಗೆ ಹೇಳಿದ್ದೆ ನಾನು ಒಂದ್ಸಲಿ ಈ ವಿಷಯ ಬಂದಾಗ.
ಹ್ಞೂ ಹೌದು ಹೌದು ಹೌದು.
ಅಂದರೆ ಈ ಥರ ಆದಾಗ ಅವ್ರು ಏನು ಮಾಡಬೇಕಂತಾನೆ ದಿಕ್ಕೇ ತೋಚೋದಿಲ್ಲ, ಅವ್ರಿಗೆ ಏನು ಮಾಡಬೇಕಂತಾನೆ ಗೊತ್ತಾಗೋದಿಲ್ಲ. ಸರಿ, ಇವರ ಇವ್ರು ನಾನು ಇವ್ರ ಬಗ್ಗೆ ಅಷ್ಟೇ ಹೇಳ್ತೀನಿ. ಮತ್ತು ಇವರು ನಮ್ಮ ಸೆಂಟರ್ಗೆ ಬಂದರು. ಬಂದಾಗ ಹೊಟ್ಟೆ ಇಷ್ಟು ದಪ್ಪ ಇತ್ತು, ಆಲ್ರೆಡಿ ಕಿಡ್ನಿನೂ problem, liver problem, forty three age. ಇನ್ನೇನೇನೋ ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಗೋಗಿದ್ರೆ ಏನೋ ವಯಸ್ಸಾಗಿದೆ ಅವ್ರಿಗೆ, ಇದೆಲ್ಲ ಸಹಜ ಅಂತ ಹೇಳ್ಬೋದು. ಇನ್ನೂ ನಲ್ವತ್ತ್ಮೂರು ವರ್ಷ ಏಜು, ಮಕ್ಕಳು ಚಿಕ್ಕ ಚಿಕ್ಕವರು, ಐದನೇ ಕ್ಲಾಸ್ ಮಗು ಒಂದು, ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಮಗುನೂ ಒಂದು, ಚಿಕ್ಕ ವಯಸ್ಸು. ಇದಕ್ಕೆ ನಾವು ಟ್ರಾನ್ಸ್ಗೆ ಕಳಿಸಿ ನೋಡಿದಾಗ ಅವರೇ ಕ್ಲೀನಾಗಿ ಟ್ರಾನ್ಸ್ಗೆ ಹೋದರು. ಟ್ರಾನ್ಸ್ಗೆ ಹೋದಾಗ ಇದರಲ್ಲಿ ಒಂದು negative energy ಪ್ರಾಬ್ಲಮ್ ಇತ್ತು.
ಓಕೆ.
ಅಂದರೆ ಆ negative energy ಏನೇನು ಕಾಯಿಲೆಗಳಿಂದ ವಯಸ್ಸಾಗಿ ಕಾಯಿಲೆಗಳಿಂದ ನರಳಿ ಸತ್ತಿತ್ತೋ ಅದರ ಸಬ್ಕಾನ್ಷಿಯಸ್ ಮೈಂಡು ಈ ದೇಹಕ್ಕೆ ಕನೆಕ್ಟ್ ಆಗಿದ್ದರಿಂದ ಇದಕ್ಕೆ ಎಲ್ಲ ಥರದ ಪ್ರಾಬ್ಲಮ್ಸು ಇದಕ್ಕೆ ಶುರುವಾಗಿತ್ತು. ಇದನ್ನೆಲ್ಲ ನಾವು ಹಿಪ್ನೋಟೈಸ್ ಮಾಡಿದ್ವಿ, ಅದನ್ನು ರಿಮೂವ್ ಮಾಡಿದ್ವಿ. ರಿಮೂವ್ ಮೀನ್ಸು ಇವರ ಮ ಸಬ್ಕಾನ್ಷಿಯಸ್ ಮೈಂಡು ಅದರ ಸಬ್ಕಾನ್ಷಿಯಸ್ ಮೈಂಡನ್ನು ಅಲ್ಲಿಗೆ ಅದನ್ನು ಕಟ್ ಮಾಡಿದ್ವಿ, ಮೈಂಡಿಂದ ಆ ನೆನಪುಗಳನ್ನು ರಿಮೂವ್ ಮಾಡಿದ್ವಿ, ರೇಖಿ ಹಿಪ್ನೋಟೈಸ್ ಎಲ್ಲ ಹೇಳ್ಕೊಟ್ವಿ, ಅವ್ರು ಮಾಡ್ಕೊತಾ ಇದ್ದಾರೆ. ಓಕೆ, ಇಲ್ಲಿ ದೊಡ್ಡ ಸಮಸ್ಯೆ ಬರೋದೇ ಅಲ್ಲಿ. ಡಾಕ್ಟರ್ ಹೇಳ್ತಾರೆ, ನಾನು ಎಲ್ಲ treatment ಕೊಡ್ತಾ ಇದ್ದೀನಿ, ಬಾಡಿ ಸ್ಪಂದಿಸ್ತಾ ಇಲ್ಲ ಅಂತ.
ಓಕೆ. ಹ್ಞೂ ಹ್ಞೂ
ಇಲ್ಲಿ ಮುಖ್ಯವಾಗಿ ಸ್ಪಂದಿಸಬೇಕಾಗಿರೋದು ನಮ್ಮ subconscious mind.
Okay okay.
ಯಾವ ಕಾಯಿಲೆ, ಶುಗರ್ ಬಿಡಿ, ಶುಗರು ಬಂದು ನಾರ್ಮಲ್ ಬರುತ್ತೆ, ಅದು ಫುಲ್ ಇದು ಬರಲ್ಲ, ನಾವು ತಿಂದಾಗ ಏರುಪೇರು ಆಗ್ತದೆ. ಶುಗರ್ನ ಬಿಟ್ಟು, ಬಿ ಪಿ ಶುಗರ್ ಬಿಟ್ಟು ಇನ್ನು ಯಾವುದೇ ಕಾಯಿಲೆ, ಯಾವ ಕಾಯಿಲೆ ಎರಡು ಮೂರು ತಿಂಗಳಲ್ಲಿ ಕ್ಲಿಯರ್ ಆಗೋದಿಲ್ವೋ, ಯಾವ ಒಂದು ನೋವುಗಳು ಪದೇ ಪದೇ ಎಷ್ಟೇ treatment ತೊಗೊಂಡ್ರು ಬರ್ತಾನೇ ಇರುತ್ತೋ, ಅಥವಾ ಯಾವ ಸಮಸ್ಯೆಗಳಿಗೆ ಏನು ಮಾಡೋದು ಪರಿಹಾರ ಸಿಕ್ಕೋದಿಲ್ವೋ ಅಂಥ ಸಂದರ್ಭದಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡು, ಸೈನ್ಸ್ ಪ್ರಕಾರ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಆ ಟ್ರೀಟ್ಮೆಂಟ್ಗೆ ಅಥವಾ ಆ ಒಂದು ಚಿಕಿತ್ಸೆಗೆ ಅದು ಸ್ಪಂದಿಸ್ತಾ ಇಲ್ಲ, ಅದನ್ನ ರಿಸೀವ್ ಮಾಡ್ಕೊತಾ ಇಲ್ಲ ಅಂತ ಅರ್ಥ.
ಓಕೆ. ಓಕೆ ಓಕೆ ಹ್ಞೂ
ಅದಕ್ಕೆ ಕಾರಣ ಆ ಕಾಯಿಲೆಗಳಿಗೆ ಕನೆಕ್ಟ್ ಆಗಿರುವಂತಹ ಚಕ್ರಗಳ ಬ್ಲಾಕೇಜಸ್. ಕಿಡ್ನಿ ಪ್ರಾಬ್ಲಮ್ ಬಂತು ಅಂತ ಇಟ್ಕೊಳ್ಳಿ, ಆಗ ಅದಕ್ಕೆ ಕನೆಕ್ಟ್ ಆಗಿರುವಂತಹ ಚಕ್ರ ಮಣಿಪೂರಕ ಚಕ್ರ ಮತ್ತು ಸ್ವಾಧಿಷ್ಠಾನ ಚಕ್ರ ಏನಿದೆ ಅದು ಅಲ್ಲಿ ಬ್ಲಾಕ್ ಆಗಿರುತ್ತೆ. ಹಾರ್ಟ್ ಪ್ರಾಬ್ಲಮ್ ಬರ್ತಾನೆ ಇದೆಯಾ ಅಥವಾ ಹಾರ್ಟ್ ತೊಂದರೆ ಪದೇ ಪದೇ ಆಗ್ತಾನೆ ಇದೆಯಾ, ಅನಾಹತ ಚಕ್ರ ಅಲ್ಲಿ ಬ್ಲಾಕ್ ಆಗಿದೆ ಅಂತ ಅರ್ಥ. ಶುಗರ್ ಬಂದು ಬಂದು ಪ್ರಾಬ್ಲಮ್ ಆಗ್ತಾ ಇದೆಯಾ, ಸೋಲಾರ್ ಪ್ಲೆಕ್ಸಸ್ ಚಕ್ರ, ಪ್ಯಾಂಕ್ರಿಯಾ ಮತ್ತು ಮಣಿಪೂರಕ ಚಕ್ರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಅರ್ಥ. ಏನೇ ಮಾಡಿದ್ರು ಕಣ್ಣಿನ ಸಮಸ್ಯೆ ಕ್ಲಿಯರ್ ಆಗ್ತಾ ಇಲ್ವಾ, ಆಜ್ಞೆ ಚಕ್ರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಅರ್ಥ. ಡಿಪ್ರೆಷನ್ಗೆ ಹೋಗ್ತಾ ಇದೀವಾ, ನಮಗೆ ಸ ಆಜ್ಞೆ ಚಕ್ರ ಮತ್ತು ಸಹಸ್ರಾರ ಚಕ್ರ ಪ್ರಾಬ್ಲಮ್ ಆಗ್ತಾಯಿದೆ, ಬ್ಲಾಕೇಜ್ ಆಗಿದೆ ಅಂತ ಅರ್ಥ. ಅಂದರೆ ನಮ್ಮ ಒಂದೊಂದು ಕಾಯಿಲೆಗೂ ಸಂಬಂಧಪಟ್ಟಂತಹ ಚಕ್ರಗಳು ಆ್ಯಕ್ಟಿವೇಶನ್ ಆಗಬೇಕು. ಬ್ಲ್ಯಾಕೇಜಸ್ಸಿಂದ ಅದು ಬ್ಲ್ಯಾಕೇಜ್ ರಿಮೂವ್ ಆಗಿ ಅದು ಮತ್ತೆ ಪುನಃ ಚಕ್ರಗಳ ರಿಯಾಕ್ಟಿವ್ ಆದಾಗ ಏನಾಗುತ್ತೆ, ತಾನಾಗಿ ತಾನೇ ಬಾಡಿ ಏನು ಮಾಡುತ್ತೆ, ಡಾಕ್ಟ್ರ್ ಕೊಡೋಂಥ ಟ್ರೀಟ್ಮೆಂಟ್ಗೆ ಸ್ಪಂದಿಸೋಕ್ಕೆ ಶುರುವಾಗುತ್ತೆ. ಇಲ್ಲ ರೇಖೆಯಲ್ಲೇ ಕೆಲವು ಕಾಯಿಲೆಗಳು ಆರಾಮಾಗಿ ಕ್ಲಿಯರ್ ಆಗುತ್ತೆ. ಅಂದರೆ ಕೆಲವು ಕಾಯಿಲೆಗೆ ಮೆಡಿಸಿನೇ ಇರೋದಿಲ್ಲ ನೋಡಿ. ಈಗ ನಿದ್ದೆಯಲ್ಲೆದ್ದು ನಡೀತಾ ಇರ್ತೀವಿ ಅಥವಾ ಏನೋ ಅಂದರೆ ಕೆಲವು ಮೆಡಿಸಿನ್ ಇಲ್ದಿರೋಂಥ ಸಮಸ್ಯೆಗಳಿರುತ್ತೆ ನಮ್ಮಲ್ಲಿ. ಅದಕ್ಕೆ ನಾವು ಡಾಕ್ಟ್ರಿಗೆ ಹೋಗಿ ನಂಗಿಂಥ ಸಮಸ್ಯೆ ಅಂತ ಹೇಳ್ಕೊಳಕ್ಕೆ ಆಗೋದಿಲ್ಲ. ಅಂಥದಕ್ಕೆಲ್ಲ ರೇಖೆಯಲ್ಲೇ ಬೇಕಾದಷ್ಟು ಆಗುತ್ತೆ. ರೇಖಿ ಹಿಪ್ನೋಟೈಸಲ್ಲೇ ಕೆಲವಕ್ಕೆ treatment ಬೇಕಾಗುತ್ತೆ, ರೇಖಿ ಹಿಪ್ನೋಟೈಸನು ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಮಾಡಿಕೊಂಡಾಗ ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ಹೊರಗಡೆ ಖಂಡಿತವಾಗ್ಲೂ ಬರ್ಬೋದು.
ಬರ್ಬೋದು. ಹ್ಞೂ
ಇಲ್ಲಿ ರೇಖೆಯನ್ನು ನಾವು ಹೇಳ್ಕೊಟ್ಟಿರ್ತೀವಿ, ಹಿಪ್ನೋಟೈಸನ್ನು ಸಹ ನಾವು ಹೇಳ್ಕೊಟ್ಟಿರ್ತೀವಿ. ಅವೆರಡನ್ನ ಮಾಡಿಕೊಂಡಾಗ ಡಾಕ್ಟ್ರ್ ಚಿಕಿತ್ಸೆಗೆ ಸ್ಪಂದಿಸೋ ಅಂಥ ಟ್ರೀಟ್ಮೆಂಟ್ಗೆ ಸ್ಪಂದಿಸೋ ಥರನೇ ಮೈಂಡನ್ನು ರೆಡಿ ಮಾಡಿರ್ತೀವಿ, ರೇಖಿ ಶಕ್ತಿಗಳನ್ನು ಕೊಟ್ಕೊಳ್ಳೋಕ್ಕೆ ಶುರು ಮಾಡ್ತೀವಿ. ಅದರ ಬದಲಿಗೆ ಆ ವ್ಯಕ್ತಿ ಶುಗರ್ ಪ್ರಾಬ್ಲಮ್ ಆದಾಗ ರೇಖಿ ಕಲ್ತಿದ್ರೆ ಆ ಸಮಸ್ಯೆ ಶುಗರಲ್ಲೇ ಇರೋದು.
ಹ್ಞೂ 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 ಹ್ಞೂ
ಇಲ್ಲ ನೆಕ್ಸ್ಟ್ ಶುಗರಿಂದ ಕಿಡ್ನಿ ಪ್ರಾಬ್ಲಮ್ ಆಗಿತ್ತಾ, ಆವಾಗಾದರೂ ಆ ವ್ಯಕ್ತಿ ರೇಖಿ ಹಿಪ್ನೋಟೈಸನ್ನ ಕಲ್ತ್ಕೊಂಡಿದ್ರೆ ಕಿಡ್ನಿ ಪ್ರಾಬ್ಲಮ್ಸು ಕ್ಲಿಯರ್ ಆಗೋದು, ನೆಕ್ಸ್ಟ್ ಲಿವರ್ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ.
ಓಕೆ
ಆ ಲಿವರ್ ಪ್ರಾಬ್ಲಮ್ ಆದರೂ ಆದಾಗ ಸರಿಯಾಗಿ ರೇಖಿ ಅವಾಗಾದರೂ ಮಾಡ್ಕೊಂಡಿದ್ರೆ ಡಿಪ್ರೆಷನ್ಗೆ ಕೆಲಸ ಎಲ್ಲ ಬಿಟ್ಬಿಡೋಂಥ ಅವಶ್ಯಕತೆ ಇರ್ತಾ ಇರಲಿಲ್ಲ. ಯಾವಾಗ ಕೆಲಸ ಬಿಟ್ಟರು ಆರ್ಥಿಕವಾಗಿ ಅವರು ಆರ್ಥಿಕವಾಗಿಯೂ ಲಾಸ್ ಆದರು, ಇಲ್ಲಿ ದೇಹನೂ ಕಾಯಿಲೆಗಳಿಂದ ಬೇಕಾದಷ್ಟು ಬಳಲ್ತು, ಅಂಗಾಂಗಗಳು ಪ್ರಾಬ್ಲಮ್ ಆಯಿತು.
okay
ಇದರಿಂದ ರೇಖೆಯನ್ನು ಚಿಕ್ಕ ಸಮಸ್ಯೆ ಕಂಡು ಬಂದಾಗೆ ರೇಖೆಯನ್ನು ಕಲ್ತ್ಕೊಂಡ್ರೆ ಅಥವಾ ಕಾಯಿಲೆ ಬರೋಕ್ಕೆ ಮುಂಚೆನೇ ರೇಖೆಗಳನ್ನು reiki vidya ಯನ್ನು ಕಲ್ತ್ಕೊಂಡ್ರೆ, ಹಿಪ್ನೋಟಿಸನ್ನು ಕಲ್ತ್ಕೊಂಡ್ರೆ ನೂರಕ್ಕೆ ತೊಂಬತ್ತೈದು ಪರ್ಸೆಂಟು ಕಾಯಿಲೆಗಳು ಬರೋದನ್ನು ಅವಾಯ್ಡ್ ಮಾಡ್ಬೋದು.
yes yes madam, ಈಗ ಒಂದು ಪ್ರಶ್ನೆ ಬರೋದು ನನಗೆ. ಈಗ ನಮ್ಮ ಈಗ ನಮ್ಮ ಅಂತ ನಮ್ಮ ಬಾಡಿ ಅಂದರೆ ಇದು ನನ್ನ ಬಾಡಿ ಅಂತ. ಈ ನನ್ನ ಬಾಡಿ ಅಂತ ಯಾರು ಹೇಳ್ತಾ ಇದ್ದಾರೆ? ನಾನು ಹೇಳ್ತಾ ಇದ್ದೆ. ನಾನು ಅಂದರೆ ನನ್ನ ಮನಸ್ಸು ಹೇಳ್ತಾ ಇದೆ ಅಲ್ವಾ?
ಹೌದು,
ನನ್ನ ಮನಸ್ಸು ನನ್ನ ಮನಸ್ಸು ನನ್ನ ಬಾಡಿಗೆ ಟೇ ಏನೋ ಅದನ್ನು ಕೇರ್ ಮಾಡೇ ಮಾಡುತ್ತೆ ಅಲ್ವಾ?
ಮಾಡುತ್ತೆ.
ಈಗ ನಾವು ಧೈರ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಮುಂಚೆ ಮುಂದೆ ಒಂದು ಎಪಿಸೋಡಲ್ಲಿ. ಈಗ ಧೈರ್ಯ ಅಂತ ಹೇಳಿ ನಾವು ಯಾವುದೋ ಒಂದು ಬಾವಿ ಇದೆ, ಅದನ್ನು ಜಿಗಿ ಅಂದರೆ ಬೇಡ ಅಂತ ಹೇಳುತ್ತೆ ಮನಸ್ಸು. ಗೊತ್ತಿಲ್ಲ ನೀರು ಎಷ್ಟು ಆಳ ಇದೆ ಅಂತ ಹೇಳಿ. ಅದು ಹೇಳಿತನಲ್ಲ, ಅದು ಅದು your body is taking care of you know your ಮನಸ್ಸು is taking care of your body.
ಹೌದು.
ಅಲ್ವಾ? ಸೊ ನಮ್ಮ ಮನಸ್ಸು ನಮ್ಮ ಬಾಡಿನ ಯಾವಾಗಲೂ ಕೇರ್ ಮಾಡ್ತಾನೆ ಇರುತ್ತೆ ಪ್ರತಿ ಕ್ಷಣದಲ್ಲೂ ಕೂಡ. ಚಳಿ ಆದರೆ ಹೇಳುತ್ತೆ ಸ್ವಲ್ಪ ಕಡಿಮೆ ಮಾಡು, ಸೆಕೆ ಆದರೆ ಹೇಳುತ್ತೆ ಸ್ವಲ್ಪ ಜಾಸ್ತಿ ಮಾಡ್ಕೊ ಅಂತ ಹೇಳುತ್ತೆ, ಪ್ರತಿಯೊಂದು ಬಿಸಿಲಲ್ಲಿ ಓಡಾಡಬೇಡ ಅಂತ ಹೇಳುತ್ತೆ, ಅದೆಲ್ಲ ಹೇಳುತ್ತೆ. ಸೊ ಹಿಂಗಿರ್ಬೇಕಾದ್ರೆ ಯಾವುದೋ ಒಂದು ಕ್ಷಣದಲ್ಲಿ, ಯಾವ ಟೈಮಲ್ಲಿ, ಯಾವುದೋ ಒಂದು ಟೈಮಲ್ಲಿ ಔಷಧಕ್ಕೋ ಅಥವಾ ಚಿಕಿತ್ಸೆಗೋ ಆ ಮನಸ್ಸು ಸ್ಪಂದಿಸಲ್ಲ, ಯಾಕೆ ಅದು ಯಾಕೆ ಹಂಗಾಗುತ್ತೆ?
ಯಾಕೆ ಸ್ಪಂದಿಸೋದಿಲ್ಲ ಅಂದರೆ, ಒಂದು ಇಲ್ಲಿ ಫಿಸಿಕಲ್ ಬಾಡಿ ಚಕ್ರಗಳು ಏರುಪೇರು ಆಗಿರುತ್ತೆ. ಇಲ್ಲ, ನಾನು ಅವತ್ತಿಂದ ಅದನ್ನು ಹೇಳ್ತಾ ಇರೋದು, ರೇಖಿಗೂ ಹಿಪ್ನೋಟೈಸ್ಗೂ ತುಂಬ ಹತ್ತಿರದ ಸಂಬಂಧ ಇರುತ್ತೆ. ರೇಖಿ ಬಂದು ಅನ್ನ ಇದ್ದಂಗೆ, ಹಿಪ್ನೋಟೈಸ್ ಬಂದು ಸಾರಿದ್ದಂಗೆ, ಅಥವಾ ಟೋಟಲ್ ಎರಡು ಅನ್ನ ಸಾರಿದ್ದಂಗೆ. ಇಲ್ಲಿ ಒಂದು ನಾವು ಅದಕ್ಕೆ ಇವಾಗ ಯಾವುದೇ ಪೇಷಂಟ್ ಬಂದ್ರೂ ರೇಖಿ ಹಿಪ್ನೋಟೈಸ್ ಎರಡು ಮಾಡಿಕೊಳ್ಳೇಬೇಕು.
ಓಕೆ ಓಕೆ
ನಾವು ಅದಕ್ಕೆ ಒಂದನ್ನು ಮಾಡಿ ಒಂದು ಬಿಡ್ತಾ ಇಲ್ಲ ನಾವು. ಇಲ್ಲಿ ಮೈಂಡ್ ಒಂದು ಥರ ಸ್ಪಂದಿಸಬೇಕಾದ್ರೆ ಫಿಸಿಕಲ್ ಬಾಡಿಗೆ ಚಕ್ರಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಚಕ್ರಗಳು ಆ್ಯಕ್ಟಿವ್ ಮಾಡೋದು ರೇಖೆಯಿಂದ ಸಾಧ್ಯ, ಮೈಂಡನ್ನು ಕಂಟ್ರೋಲ್ ತರೋದು ಹಿಪ್ನೋಟೈಸಿಂದ ಸಾಧ್ಯ. ಆಮೇಲೆ ನೀವು ಇನ್ನೊಂದು ಹೇಳಿದ್ರಿ, ನಮ್ಮ ಮೈಂಡು ಯಾವಾಗೂ ಕ ಅದನ್ನು ಅಬ್ಸರ್ವ್ ಮಾಡಬೇಕಾದ್ರೆ ಕಾಯಿಲೆಗಳು ಸಮಸ್ಯೆಗಳು ಹೇಗೆ ಬರುತ್ತೆ ಅಂತ. ಇದು ಈ ದೇಹ ಇವತ್ತು ಮಾತ್ರ ಸೃಷ್ಟಿ ಆಗಿಲ್ಲ. ದೊಡ್ಡ ದೊಡ್ಡ ಸಮಸ್ಯೆಗಳು, ದೊಡ್ಡ ದೊಡ್ಡ ಕಾಯಿಲೆಗಳು ಅಥವಾ ಚಿಕ್ಕ ಚಿಕ್ಕ ಸಮಸ್ಯೆಗಳು, ಚಿಕ್ಕ ಚಿಕ್ಕ ಕಾಯಿಲೆಗಳು ನಮ್ಮ ಪೂರ್ವ ಜನ್ಮದಿಂದ ಬಂದಿರುತ್ತೆ, ಅಥವಾ ಬೇರೆ ಸಬ್ಕಾನ್ಷಿಯಸ್ ಮೈಂಡ್ ಕನೆಕ್ಟ್ ಆದಾಗ ಬರುತ್ತೆ, ಅಥವಾ ಬಲವಂತವಾಗಿ ನಮ್ಮ ಚಕ್ರಗಳ ಆ್ಯಕ್ಟಿವೇಶನನ್ನು ಸ್ಟಾಪ್ ಮಾಡಿ ನಮ್ಮಲ್ಲಿ ನೆಗೆಟಿವ್ ಎನರ್ಜಿಗಳನ್ನು ಮಾಟ ಮಂತ್ರ ಮಾಡಿ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ತುಂಬಿಸಿದಾಗ ಬರುತ್ತೆ. ಅದು ನೀವೇನೋ ಕ್ವಶನ್ ಕೇಳ್ಬೋದು, ಹಾಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡ್ತಾ ಇರುತ್ತೆ ಅಂತ ಅಲ್ವಾ?
ಓಕೆ ಹ್ಞೂ ಹೌದು
ನಮ್ಮ ಸಬ್ಕಾನ್ಷಿಯಸ್ ಮೈಂಡು ತಕ್ಷಣ ನಮಗೇನಾದರೂ ಸಡನ್ನಾಗಿ ಇದಾದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅವಾಗವಾಗ ಬ್ಲ್ಯಾಂಕ್ ಆಗುತ್ತೆ. ಯಾವಾಗ ಬ್ಲ್ಯಾಂಕ್ ಆಗುತ್ತೆ? ಈಗ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ, ಸಡನ್ನಾಗಿ ಎಡು ಎಡು ಬಿಡ್ತೀವಿ, ತಕ್ಷಣ ಒಂದು ಹತ್ತು ಸೆಕೆಂಡ್ ಬ್ಲ್ಯಾಂಕ್ ಆಗುತ್ತೆ.
ಹೌದು.
ಇಲ್ಲ ನಾವು ಬಿದ್ದೋಗ್ತೀವಿ, ಅವಾಗ ಒಂದು ಹತ್ತು ಹದಿನೈದು ಸೆಕೆಂಡ್ ಬ್ಲ್ಯಾಂಕ್ ಆಗುತ್ತೆ. ಇಲ್ಲ ನಾವು ಒಂದು ಹಾಸ್ಪಿಟ್ಲಿಗೆ ಹೋಗಿ ಏನೋ ಒಂದು ಮತ್ತೆ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಆವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಬ್ಲ್ಯಾಂಕ್ ಆಗುತ್ತೆ. ಅಥವಾ ನಮಗೆ ಈ ಹೌರ ಫುಲ್ಲು ಯಾವಾಗ ಡೌನ್ ಆಗುತ್ತೆ ಅಂದರೆ ಈ ಡ್ರಿಂಕ್ಸ್ ಮಾಡಿದಾಗೂ ಹೌರ ಡೌನ್ ಆಗಿಬಿಡುತ್ತೆ, ಅಥವಾ ನಾವು ನಿದ್ದೆ ಮಾಡೋವಾಗೂ ಡೌನ್ ಆಗುತ್ತೆ. ಈಗ ದೊಡ್ಡವ್ರು ಹೇಳ್ತಾರೆ ನೋಡಿ, ಆ ಜಾಗ ಸರಿ ಇಲ್ಲ, ಅಲ್ಲಿ ನಿದ್ದೆ ಅಲ್ಲೋಗಿ ಮಲಗಬೇಡ ಅಂದರೆ ಆ ಜಾಗ ಸರಿ ಇಲ್ಲ, ನಾವು ಮಲಗಿದಾಗ ಅಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನಾಗಿರುತ್ತೆ, ಆ್ಯಕ್ಟಿವ್ ಆಗಿರೋದಿಲ್ಲ, ಅದು ಕನಸು ಕಾಣೋಕ್ಕೋ ಅಥವಾ ಆ ಟೈಮಲ್ಲಿ ಅದು ಬ್ಲ್ಯಾಂಕ್ ಆಗಿರುತ್ತೆ.
ಓಕೆ ಓಕೆ ಹ್ಞೂ
ಆಗ ಅಲ್ಲಿ ಸುತ್ತು ಇರುವಂತಹ negative energy ಬಂದು ಬಾಡಿಗೆ ಸೇರುವಂತಹ ಅವಕಾಶಗಳಿರುತ್ತೆ. ಇನ್ನೂ ಒಂದು ಹೇಳ್ತಾರೆ, ಅಲ್ಲಿ ದಾರಿ ಚೆನ್ನಾಗಿಲ್ಲ, ಅಲ್ಲಿ ಹೋಗ್ಬೇಡ ಬಿದ್ದೋಗ್ತೀಯ ಅಂತ. ಬಿದ್ದರೆ ಅಲ್ಲೇನು ಸತ್ತೋಗಲ್ಲ, ಆದರೆ ಬಿದ್ದಾಗ ಏನಾಗುತ್ತೆ, ನಮ್ಮ ಮೈಂಡ್ ಬ್ಲ್ಯಾಂಕ್ ಆಗುತ್ತೆ. ಆಗ ನೆಗೆಟಿವ್ ಎನರ್ಜಿಗಳು ಬಂದು ಸೇರಿಕೊಳ್ಳುತ್ತೆ. ಅಂದರೆ ನೆಗೆಟಿವ್ ಎನರ್ಜಿಗಳು ಸೇರಿಕೊಳ್ಳೇಬೇಕು ಅಂತ ಡಿಸೈಡ್ ಆದಾಗ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಅದು ಫೈಟ್ ಮಾಡುತ್ತೆ, ನಮ್ಮ ಹೌರ ಮೇಲೆ ಅದು ಫೈಟ್ ಮಾಡುತ್ತೆ. ಫೈಟ್ ಮಾಡಿ ನಮ್ಮ ಹೌರವನ್ನು ಡೌನ್ ಮಾಡಿ ಡೌನ್ ಮಾಡಿ ಡೌನ್ ಮಾಡಿ ಬಂದು ನಮ್ಮ ಚಕ್ರಗಳಲ್ಲಿ ಬಂದು ತುಂಬಿಕೊಳ್ಳುತ್ತೆ.
ಸಬ್ಕಾನ್ಷಿಯಸ್ ಮೈಂಡ್ ಇರೋದು ನಮ್ಮ ದೇಹದಲ್ಲೇ, ಚಕ್ರಗಳಿರೋದು ನಮ್ಮ ದೇಹದಲ್ಲೇ ಅಲ್ವಾ?
ಹೌದು.
ಒಂದಕ್ಕೊಂದು ಲಿಂಕ್ ಇರುತ್ತೆ. ತುಂಬ ಜನ ಹೇಳ್ತಾರೆ, ನಾನು ರೇಖಿ ಕಲ್ತ್ಕೊಂಡೆ ಮೇಡಮ್, ನಂಗೆ ಕ್ಲಿಯರ್ ಆಗ್ತಾನೆ ಇಲ್ಲ. ಎಲ್ಲಾಗುತ್ತೆ? ಈಗ ನಾನು ಎರಡನೇ ಲೆವೆಲ್ ಕಲ್ತ್ಕೊಂಡು ನನಗೆ ಕ್ಲಿಯರ್ ಆಗಿಲ್ಲ, ಮೂರನೇ ಲೆವೆಲ್ ಕಲ್ತ್ಕೊಂಡೆ ಕ್ಲಿಯರ್ ಆಗಿಲ್ಲ ಅಂದರೆ ಹಿಪ್ನೋಟೈಸು ಅಲ್ಲಿ ಬೇಕು ಒಂದು. ಎರಡನೇದು, ನೀವು ಬರೀ ರೇಖಿ ಕಲ್ತರೂ ಸಹ ಸರಿಯಾದ ಶಕ್ತಿ ಅಲ್ಲಿ ಬೇಕು ನಮಗೆ. ಈಗ ನಮಗೆ ಡೆಂಗ್ಯೂ ಜ್ವರ ಇರುತ್ತೆ. ಡೆಂಗ್ಯೂ ಜ್ವರ ಇದ್ದಾಗ ಡೆಂಗ್ಯೂ ಜ್ವರದ treatment ತೊಗೊಂಡ್ರೆ ಮಾತ್ರ ನಮಗೆ ಕ್ಲಿಯರ್ ಆಗುತ್ತೆ. ಇಲ್ಲಿ ಪಕ್ಕದಲ್ಲಿ ಯಾವುದೋ ಒಂದು ಚಿಕ್ಕ ಆಸ್ಪತ್ರೆ, ಒಂದು ಚಿಕ್ಕ ಒಂದು ಕ್ಲಿನಿಕ್ ಇದೆ, ಬೆಳಗ್ಗೆ ಒಂದು ಇಂಜೆಕ್ಷನ್, ಸಾಯಂಕಾಲ ಒಂದು ಇಂಜೆಕ್ಷನ್ ಹಾಕ್ಸ್ಕೊತೀನಿ ಅಂದ್ರೆ ಆಗುತ್ತಾ? ಅದೇ ಥರ ಅದಕ್ಕಂತಲೇ ನಾವು ರೇಖಿಯನ್ನು ಹೇಳ್ಕೊಡ್ಬೇಕಾದ್ರೆ ಇಂಥ ಸಮಸ್ಯೆಗೆ ಅಂತ ನಾವು ಇಷ್ಟು ಸಿಂಬಲ್ಸ್ ಅಂತ ನಾವು ಹೇಳ್ಕೊಟ್ಬಿಡ್ತೀವಿ.
ಓಕೆ
ನಮಗೇನೋ ಸಾಯಂಕಾಲದ ರಿಸಲ್ಟು ಎನರ್ಜಿ ಕನೆಕ್ಟ್ ಆಗಬೇಕು. ನಿಧಾನಕ್ಕೆ ಒಂದೊಂದೇ ಸಿಂಬಲ್ ಹೇಳ್ಕೊಟ್ಕೊಂಡು ಹೇಳ್ಕೊಡೋಕ್ಕೆ ನಾವು ಒಂದು ಐದಾರು ತಿಂಗಳು ಮಾಡೋದಿಲ್ಲ. ಅದರಿಂದ ರೇಖಿ ಕಲಿಯೋದು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ ಸೊ ನೀವು ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋಕೆ ಹೋದಾಗ ಇನ್ನೊಂದು ಸಮಸ್ಯೆ ಶುರು ಆಗುತ್ತೆ, ಇನ್ನೊಂದು ಸಮಸ್ಯೆ ಪರಿಹಾರ ಕಂಡ್ಕೊಳ್ಳೋಕೆ ಹೋದಾಗ ಮತ್ತೊಂದು ಸಮಸ್ಯೆ ಶುರು ಆಗುತ್ತೆ. ಸೊ ಬೇಸಿಕಲಿ ಏನು ಸಮಸ್ಯೆ ಆಗಿದೆ ಅಂದರೆ, ನಮ್ಮ ದೇಹದಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇಲ್ಲ, ಅಥವಾ ಅದು ವೀಕ್ ಆಗಿದೆ.
ಮಾಡ್ತಾ ಇಲ್ಲ
ಸೊ ಅದಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅದು ರೇಖಿ ಮೂಲಕ, hypnotism ಮೂಲಕ ಮಾಡ್ಬೋದು ಅಂತ ಹೇಳಿದರು. ಕಳೆದ ಸಂಚಿಕೆಯಲ್ಲಿ ಕೂಡ ನಾನು ಹೇಳಿದ್ದೆ, ಅಂದರೆ ಸಮಸ್ಯೆಗಳು ಬಂದಾಗಲೇ ಪರಿಹಾರ ಕಂಡುಕೊಳ್ಬೇಕಂತಲ್ಲ, ನಾವು ಸಮಸ್ಯೆಗಳು ಬರೋಕ್ಕಿಂತ ಮುಂಚೆ, ಈಗ ನಾನು ಫಾರ್ ಎಕ್ಸಾಂಪಲ್ ನಾವು ಜಿಮ್ಮಿಗೆ ಹೋಗ್ತೀವಿ ಅಥವಾ ನಾವು ಹೆಲ್ದಿ ಫುಡ್ ತಿಂತೀವಿ ಅಂತಂದರೆ, ಈಗ ಈ ಕಾಫಿ ಕುಡಿದ್ರೆ ನಾನು ಶುಗರ್ಲೆಸ್ ಕಾಫಿ ಕುಡಿತೀನಿ ಅಂದರೆ ನನಗೇನೋ ಶುಗರ್ ಬಂದಿದೆ ಅಂತ ಅರ್ಥ ಅಲ್ಲ, ಶುಗರ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ಅರ್ಥ.
ಮಾಡ್ತಾ ಇದ್ದೀವಿ ಅಂತ ಅರ್ಥ.
ಯಾಕೆ ನಾವು ಜಾಸ್ತಿ ಶುಗರ್ ತೊಗೊಳ್ಳೋದು ಅನ್ನೋದನ್ನ ಅವಾಯ್ಡ್ ಮಾಡ್ತಾ ಇದ್ದೀವಿ. ಜಿಮ್ಗೆ ಯಾಕೆ ಹೋಗ್ತಾ ಇದ್ದೀವಿ?
ಸರ್, ಇಲ್ಲಿ ಇನ್ನೂ ಒಂದು ಹೇಳ್ಬೋದು.
ಹ್ಞೂ
ಈಗ ನಮ್ಮ ಹತ್ರ ಈಗ ಏನೋ ಒಂದು ವಸ್ತು ಇದೆ ಅಂತ ಇಟ್ಕೊಳ್ಳಿ, ಈಗ ಕಾರೇ ಅಂತ ಇಟ್ಕೊಳ್ಳಿ. ಈಗ ನಾವು ಒಂದು ಹದಿನೈದು ಲಕ್ಷ ಕೊಟ್ಟು ಕಾರ್ ತೊಗೊಂಬಂದಿದ್ದೀವಿ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಇಟ್ಕೊಳ್ಳಿ. ಆ ಕಾರನ್ನು ನೀವು ಓಡಿಸೋದು ಬಿಟ್ಟರೆ ಅದಕ್ಕೆ ಸರ್ವಿಸ್ ಮಾಡಿಸಲ್ಲ, ಅದಕ್ಕೆ ಹೋಗಿರೋ ಅಂಥ ಪಾರ್ಟ್ಸ್ ಯಾವೂ ಹಾಕ್ಸಲ್ಲ, ಹಳ್ಳ ದಿಣ್ಣೆಗಳಲ್ಲಿ ಇಷ್ಟ ಬಂದ ನಾವು ಓಡಿಸ್ತಾ ಇದ್ದೀವಿ ಅಂದರೆ ಅದು ಒಂದು ರಿಪೇರಿಗೆ ಬರದೇ ಇರುತ್ತಾ?
ಹಾಕಲ್ಲ. ಹ್ಞೂ ಹ್ಞೂ ಹ್ಞೂ
ಅದೇ ಥರ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಸಹ ನಾವು ಬಿಟ್ಬಿಟ್ಟಿದ್ದೀವಿ, ಕೇರ್ ಮಾಡಿದೆ. ಆ ಕೇರ್ ಮಾಡದೆ ಬಿಟ್ಬಿಟ್ಟಿರೋ ಸಬ್ಕಾನ್ಷಿಯಸ್ ಮೈಂಡು ನಮ್ಮ ಪರವಾಗಿ ಹೆಂಗೆ ನಿಂತ್ಕೊಳ್ಳುತ್ತದು, ಹೇಗೆ ನಿಲ್ಲುತ್ತೆ? ಎಲ್ಲ ಟೈಮಲ್ಲೂ ನಮಗೆ ಸಪೋರ್ಟಿವಾಗಿ ಹೇಗೆ ನಿಲ್ಲುತ್ತೆ ಅಂದರೆ ಫಸ್ಟು ನಮಗೊಂದು ಸಬ್ಕಾನ್ಷಿಯಸ್ ಮೈಂಡ್ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅದನ್ನು ನಾವು ಸರ್ವಿಸ್ ಮಾಡೋದು ಅಂದರೆ ನಾವು ಹಿಪ್ನೋಟೈಸಲ್ಲಿ ಅದ್ರ ಕಡೆ ಗಮನವನ್ನು ಕೊಟ್ಟು ಅದಕ್ಕೆ ಪಾಸಿಟಿವ್ ಥಿಂಗ್ಸನ್ನು ತುಂಬಬೇಕು. ಅದಕ್ಕೆ ಅದರದೇ ಆದ ಶಕ್ತಿಯನ್ನು ಕೊಟ್ಕೊಂಡು ಹೋದಾಗ ಆಗ ಅದು ನಮ್ಮ ಪರವಾಗಿ ನಿಂತ್ಕೊಳ್ಳುತ್ತೆ. ಅದು ನಾವು ಏನು ಮಾಡಿಲ್ಲ ಅಂದಾಗ ಅದು ನಮ್ಮ ಪರವಾಗಿ ಹೆಂಗೆ ನಿಲ್ಲುತ್ತದು?
ಎಕ್ಸಾಕ್ಟ್ಲಿ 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 ಸೊ ಹಾಗೆ ನಮ್ಮ ಮನಸ್ಸಿರ್ಬೋದು ಅಥವಾ ನಮ್ಮ ಗಾಡಿ ಇರ್ಬೋದು, ಎಲ್ಲದಕ್ಕೂ ನಾವು ಅದಕ್ಕೆ ಶಕ್ತಿ ಕೊಡಬೇಕಾಗುತ್ತೆ, ಅದಕ್ಕೆ ಸಪೋರ್ಟ್ ಮಾಡಬೇಕಾಗುತ್ತೆ.
ಅದಕ್ಕೂ ಒಂದು ರೀಸನ್ ಇರುತ್ತದು.
ಆವಾಗ ಅದಕ್ಕೆ ಶಕ್ತಿ ತುಂಬುತ್ತೆ ಮತ್ತು ಅದು ನಮ್ಮ ಪರವಾಗಿ ನಿಂತ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸೊ ಎಲ್ಲ ಚೆನ್ನಾಗಿದೆ ಅಂದರೆ ಗಾಡಿ ಹೊಸದೇ ಇದೆ, ಬಟ್ ಸ್ಟಿಲ್ ಅದು ಎಷ್ಟು ದಿನ ಅಂತ ಚೆನ್ನಾಗಿ ಓಡೋಕ್ಕೆ ಸಾಧ್ಯ? ನೀವು ಅದಕ್ಕೆ you have to take care of it ಅನ್ನೋ ಮಾತನ್ನು ಹೇಳಿದರು. ಸೊ ಗಾಡಿಗೆ ಒಬ್ಬರು ಇರ್ತಾರೆ, ಹಾಗೆ ಬಾಡಿಗೆ ಮನಸ್ಸಿಗೆ ಒಬ್ಬರು ಇರ್ತಾರೆ. ಸೊ ಅದನ್ನು ನಾವು ಪಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ, ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮೇಡಮ್, ತುಂಬ thanks ನಿಮಗೆ ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ.
ನಮಸ್ಕಾರ ಸರ್.
ನಾವು ಸಮಸ್ಯೆಗಳ ಮೇಲೆ ಸಮಸ್ಯೆ ಅಂತಂದಾಗ ನಾವು ಏನೇನೋ ಹುಡ್ಕಕ್ಕೆ ಹೊರಡ್ತೀವಿ, ಆದರೆ ಸಮಸ್ಯೆ ನಮ್ಮ ಮನಸ್ಸಲ್ಲೇ ಇರುತ್ತೆ. ಓಕೆ, ನಮ್ಮ ಪಕ್ಕದಲ್ಲೇ ಇರುತ್ತೆ, ನಮ್ಮ ಒಳಗಡೆನೇ ಇರುತ್ತೆ ಆ್ಯಕ್ಚುಲಿ ಸಮಸ್ಯೆ. ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದು ತುಂಬ ಮುಖ್ಯ. ಅದು ರೇಖಿ ಮೂಲಕ ಪಣ್ ಪರಿಹಾರ ಕಂಡುಕೊಳ್ಬೋದು, hypnotism ಮೂಲಕ ಪರಿಹಾರ ಕಂಡುಕೊಳ್ಬೋದು. ಡಾಕ್ಟರ್ ಭರಣಿ ರಾಜುನ ಸಂಪರ್ಕಿಸಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ನ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲೂ ಕೂಡ ಅವ್ರ ನಂಬರ್ ಇದೆ, ಅವರ ಅಡ್ರೆಸ್, ಅವ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ. ನೀವು ಅವ್ರ ಜೊತೆ ಸಂಪರ್ಕ ಸಾಧಿ ಸಾಧಿಸಿ ನೀವು ಸಹಾಯ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.